Welcome back to my channel. ಇನಿ ಎಂಕುಲ ರೆಡಿ ಆತ. ಇನಿ ನಾಗರ ಪಂಚಮಿ ಪರ್ಬದ ಅಂಚೆ ಎಂಕುಲು ಕುಟುಂಬದಿಲ್ಲಡೆ ಪೋರ ರೆಡಿ ಆತ. ಫ್ಯಾಮಿಲಿದ ಮಾತೆರೆಗ್ಲ ನಾಗರ ಪಂಚಮಿ ಪರ್ಬದ ಶುಭಾಶಯಗಳು.
ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು.
ಬಲೆ ಇತ್ತೆ ಪಿದಡುನು. ಎಂಕಲ ಕುಟುಂಬದಿಲ್ಲ ಮಸ್ತ್ ದೂರ, ಪೇರ್ ಮೈಪುನ ಪಡ್ರೆ ಪಂದ್ ಅಂಚೆ ಹಳೆಂಗಡಿ ಸೈಡ್. ಫೋನಾಗನೆ ಒಂಜರೆ ಗಂಟೆ ಟೈಮ್ ಬೋಡು. ಇತ್ತೆ ಎಂಟು ಇಪ್ಪತ್ತಾಂಡ್. ಒಂಜಿ ಹತ್ತು ಗಂಟೆ ತೊಲೆ ಅಡೆ ರೀಚ್ ಆವಡುಂದುಂಡು. ಫಸ್ಟ್ಗೆ ಹಸ್ಬೆಂಡ್ನ ಫ್ಯಾಮಿಲಿ ದಡೆ ಪೋರೆಂಡು ಹಮುಲ್ಪನ ಅಡ್ಡೂರುದಲ್ಪ ಅಡೆ ಪೋದು ಬೊಕ್ಕ ಇಡೆ ಪೋಪುನೆಗಳು. ಮಾಮಿ ರೆಡಿ ಆದ ಅಲ್ಪ ಅರೆಗೊಂಚೂರು ಅಂಚ ಪೇರ್ದೆ ತೊನರೆ ಪೋರೆತ್ತು ಅಲ್ಪ ಪೋದು ಉಂತುದೇರು. ಪಿದಡ್ಗ ನಾನು ಪೂರ ರೆಡಿ ಆತ. ಎಂಕುಲು ಅಲ್ಪ ಮುರಣಿ ವೀಡಿಯೋ ಮಂತಿತ್ತತೆ ತಿರ್ತ್ ಅಲ್ಪ ಎಂಕ್ಲ ಜಾಗದ ನಾಗದೇವರ್ನ ಬನ ಉಂಡು. ಅಡೆ ಮಾಮಿ ಪೋದ್ ಪೇರ್ ಕೊರ್ದು ಬತ್ತೀರು. ಅಲ್ಪ ತಿರ್ತು ಮೊಕ್ಲೆ ನಾನೆ ನೆಟೆ ಇಲ್ಲು ತೋಜಿನತೆ ಅಕಲ್ ನಾವು ಬನ ಅವೆಂಕ್ಲೆಗ್ ಜಾಗದ ಬೋರು ನಂಚ ಅಡೆ ಪೇರ್ ಕೊರ್ದು ಬತ್ತ. ನನ್ನ ಇಂಚಿ ಪಿದಾಡ್ನು ಕುಟುಂಬದಡೆ ಮತ್ತೆ ಪಿದಾಡ್ನು. ಫಸ್ಟು ಸ್ಕೂಲು ರಜೆ ಮಂತೀನಿ, ಮೋನ್ಲೈನ್ ಕಾಲೇಜಿಗೆ ರಜೆ ಮಂತೀನಿ. ರಜೆ ಇಜ್ಜಾಣ್ ಮೊಕ್ಲೆಗ್. ಮೋಲ್ ಪೋಂದೆ ಮಸ್ತ್ ವರ್ಷನೇ ಅಂಡ್ ಎರಡು ಮೂಜಿ ವರ್ಷ ಜಾಸ್ತಿ ಅಂಡ್ ಅಂತ ಈ ಸರ್ತಿ ಬಲ ಪಂದಲೆ ತಂಪೊಂದುಲ್ಲ.
ರಾಕಿ, ಓ ರಾಕಿ, ರಾಕಿ ಬಾಯ್. ತುಲಿಗೆ ಕಾಶಾಟನ ಬಂತು. ರಾಕಿ ಬಾಯ್ ಬಾಯ್ ರಾಕಿ. ಆಜಿ ಗಂಟೆಗೆ ಫೋನ್ ಆಗಿತ್ತಿನ ಬೊಲ್ಕಿ ನೀ ಮುಟ್ಟೆತ್ತಿ ಜನ ಪೋನಾಗ.
ಇನಿ ಸರಿ ತೋಜಿರಲ್ಲ. ಕಣ್ಣು ತೋಜಿನ ದೇವರ ಆರು ಉರಿಯತ ಚಂದ್ರೆಲ ಆರ್ಲ.
ಒಂದು ಹಸ್ಬೆಂಡ್ ನಕಲ ಅಡ್ಡೂರು ಗುರು ಅಡ್ಡೂರು ಬರ್ಕೆ ಗುತ್ತು ಮನೆ ಕುಟುಂಬದಿಲ್ಲ.
ದೇ
ಮೊಕ್ಲೆ ಮುಲ್ಪ ಮಸ್ತ್ ಪ್ಲೇಸ್ಲ ಉಂಡು ಜಾಗ.
ಅಡೆ ಪೋದರ್ಕ
ದೈವ ದೇವರ್ನೆಲ್ಲ ಮುಲ್ಪ ಉಂಡಕ್ಲ ಕುಟುಂಬದ. ಒಂದು ನಾಗದೇವರ್ನ ಬನ. ಈ ಸೈಡ್ ಹಿಡ್ದು ಕುಟುಂಬದ ಚಾವಡಿ ಉಂಡು.
ದಾಲ ಆಪುಜಿ ಮಗ.
ನೆಕ್ಸ್ಟ್ ತೂಪಾವೆ. ಉಂದು ನಾಗದೇವರ್ನ ಬನ ನೆಟೆ.
ಹ್ಮ್ ಮುಟ್ಟಡೆ ದೆಪ್ಪಲೆ ಕೈ ಸರಿನಾ?
ಉಂದೆಂದು ತುಲೆ ಕೇದಗೆ ನಾಗದೇವರಿಗೆ ಪ್ರಿಯವಾಯಿನ ಪೂ ಕೇದಗೆ ಸಂಪಿಗೆ ಮಾತ. ಒಂದು ಅಪರೂಪ ತೂಯರೆ ತಿಕ್ಕುಲ್ಲ ಅಪರೂಪ. ಒಂದು ಸೇಲುಗ್ಲ ಮಸ್ತ್ ಕಮ್ಮಿ ಒಲ್ಪ ಇಪ್ಪುಜಿ ತೂಯರೆ.
ಹ್ಮ್ ನಾಗದೇವ್ರಿತ್ತಿನ ಉಂಡು ಅವಲತೆ.
ಉಂದು ಎದುರುಗು ತೋಜುನವು ಧರ್ಮ ಚಾವಡಿ. ಮೊಕಲ್ನ ಅಲ್ಪ ಅಲ್ಪ ಉಂದು ದೈವದ ಕಲ್ಲು ಮಾತ ಉಂಡು. ಮಸ್ತ್ ಜಾಗ ತೂಲೆ, ಮಸ್ತ್ ಜಾಗ. ಎಂಚಿನಲ ಪ್ರೋಗ್ರಾಮ್ ಫಂಕ್ಷನ್ ಆನಗ ಮೊಕ್ಲೆಗ್ ಮಸ್ತ್ ನೆಟೆ ಜಾಗಗ್ ದಾಲ ಸಮಸ್ಯೆ ಇಜ್ಜಿ.
ಉಂದುವೇ ಧರ್ಮ ಚಾವಡಿ ಮೊಕ್ಲೆನ ಕುಟುಂಬದ ಕುಟುಂಬದ ಇಲ್ಲ್. ಈ ಮೆಟೊಂದು ಅಡಿಗೆ ಮನ್ಪುನ ಅಡಿಗೆಗ್ ಬೊಕ ಕೆಲವೆರ್ ಬತ್ತ್ ಕುಲ್ಲುವೆರ್ ಅತೆ ಕೋಲದಪ ಮಾತ ಐತ ಮಾಮಿ ಬತ್ತುದು ಇತ್ತೆ ಅಡಿಗೆ ಮಾತ ಮೂಲೆ ಅಡಿಗೆ ಮನ್ಪುನಕುಲು ಅಡಿಗೆದಾರ್ ಬರ್ಪೆರ್ ಮೊಕುಲು ವೆಜ್ ತರಕಾರಿ ಮಾತ ಕಟ್ ಮಂತ್ ಕೊರ್ಂಡಾಂಡ್. ಅಂಚ ಅಕುಲು ಬೇಲೆ ಕುಲ್ಲಿಯೆರ್. ಎಂಕುಲು ಮುಲ್ತ ಪಿದಾಡಿಯ ಮೂಲು ಕೈ ಮುಗಿದಾಂಡ್ ನನ ಎಂಕಲ್ನ ಕುಟುಂಬದಡೆ ಪೋರೆ.
ಕುಡಾಡೆ ಕೊಡ್ತು ಬರ್ತೀನಿ.
ತೂಲೆ ಎಂಕುಲು ಕೈಕಂಬಗ್ ಬನ್ನಗ ಗಾಳಿ ಬರ್ಸ ಏತ್ ಜೋರುಡು ಬತ್ತುಂಡುಂದು ಆತ್ ಲಾಯ್ಕ್ ದುಂಬಿತ್ತುಂಡು ಅತೆ ಅರ್ಧ ಗಂಟೆಗ್ ದುಂಬು ಅರ್ಧ ಗಂಟೆ ಆನಗ ಈತ್ ಕತ್ತಲೆ ಪಾಡ್ದ್ ಗಾಳಿ ಬರ್ಸ ಬತ್ತುಂಡು. ಉಂದು ಎನ್ನ ಚಿಕ್ಕಮ್ಮನ ಮಗಲ್ನ ಮಗೆ ಪಂಡ ಎನ್ನ ಮೆಗ್ದಿನ ಮಗೆ ಆಯೆ ಸುಂಕದಕಟ್ಟೆಡ್ ಇಲ್ಲ ಅಕ್ಲೆನ ಅಲ್ಪ ಬತ್ತೆ ಎಂಕ್ಲೊಟ್ಟಿಗೆ. ಅಲೆಗ್ ಎಲ್ಯ ಬಾಲೆ ಉಂಡು ಕುಡೊಂಜಿ ಪೊಣ್ಣು ಬಾಲೆ ಅಂಚ ಅಲ್ ಬಾಲೆನ್ ಪತೊಂದು ಬರಿಯರೆ ಆಪುಜತೆ ಅಂಚ ಎಂಕ್ಲೊಟ್ಟಿಗೆ ಮೆನ್ ಕಡಪುರಿಯಲ್.
ಕವಿಶ್ ಹಾಯ್ ಮನ್ಪುಗೆ.
ಉಂದು ಬಜ್ಪೆ ಬಜ್ಪೆ ಜಂಕ್ಷನ್ ನೆಟೆ ಮಾರ್ಕೆಟ್ ಆ ಸೈಡ್ ಮೀನ್ದ ಮಾರ್ಕೆಟ್ ಮಾತ ಬೊಕ ಸೋಮವಾರ ಸಂತೆ ಮಾತ ಅಲ್ಪ ಆಪುಂಡು. ಒಂತೆ ಬರ್ಸ ಕಮ್ಮಿ ಆಂಡ್ ಆಂಡಲ ಮೋಡ ಉಂಡು. ಉಂದು ನಾಗರ ಪಂಚಮಿ ದಾನ ಬರ್ಸ ಬೊಕ್ಕ ಬರೊಡು ಪೇರ್ ಮೈತುದು ಪೂರ ಆಯಿ ಬೊಕ್ಕ ಬರ್ಸ ಬರೊಡು ಅವು ಎಡ್ಡೆಗೆ. ಇತ್ತೆ ಕಮ್ಮಿ ಆಂಡ್ ಬರ್ರೆ ಬಲ್ಲಿಂದ್ ಎನ್ನುವ. ಉಂದು ಉಂದು road M R P L road ನೆಟೆ ಪೋನಗ ಎಮ್ ಆರ್ ಪಿ ಎಲ್ ತಿಕ್ಕುಂಡು. ಟರ್ನ್ ಒಂತೆ ಟರ್ನ್ ಟರ್ನ್ ಎಂಕ್ ಕಾಂಡೆ ಕಾಂಡೆ ಈ ಟರ್ನ್ ಟರ್ನ್ ಪೂರ ಬತ್ತುಂಡ ಆಪಿನ ಇಜ್ಜಿ. ಕುಡ ಸ್ಟಾರ್ಟ್ ಆಂಡ್ ಬರ್ಸ ಬರಿಯರೆ ಪನಿ ಪನಿ ಪನಿ.
ಕವಿ ಬರೆತದ ಅನಿನ್ನ ಪುದರ್ ಬರೆತಿನ.
ಗಾಡಿ ಕಡಿಮೆ ಮೊದಲು.
ಅಲ್ಲ ಈ ಮೇಟ ತೂಲೆಂಬೆ ಲೀಚುನ.
ಐತು ತೊಡಿ.
ಲೀಚುನ ಲೀಚು ಇತ್ತ ದೊಡಿತ್ತೆ ಲೀಚು.
ಜೆ ಸಿ ಬಿ
ಅಲ್ಲ ಲಾರಿ ಅಲ್ಲ ಬಸ್ ಬಂತು.
ಉಂದು ಎಮ್ ಆರ್ ಪಿ ಎಲ್ ಏರಿಯಾ. ಎಂಕ್ಲ ಜೋಕ್ಲೆ ಬಾರಿ ಖುಷಿ ನೆಟೆ ಗಾಡಿ ಮಾತ ಉಂತುದಿನ ತೂವೊಂದು ಐತ ಬಗ್ಗೆ ಪಾತೆರೊಂದು ಅಕ್ಲೆಗ್ ಅಣ್ಣ ಮೆಗ್ಯಗ್ ಬಾರಿ ಜಾಲಿ ಆಂಡಿನಿ. ನೆಟೆ ನಮ್ಮ ಆಂಟಿನ ಇಲ್ಲುಂಡು ಕವಿಶನ ದೊಡ್ಡನ ಇಲ್ಲ್. ಅಕುಲು ಬರ್ಪೆ ಪಂತೆರ್ ಅಂಚ ಅಕ್ಲೆನ ಲೆತ್ತೊಂದು ನೆಟೆರ್ದ್ ಪೋಪುನು. ಕಾರವಾರ ಉಡುಪಿ ಪೋಪುನಂಚಿನ ಹೈವೇ ನೆಟೆನೆ ಪೋಡು ಎಂಕ್ಲೆಗ್. ಇತ್ತೆ ಸುರತ್ಕಲ್ ಬಸ್ ಸ್ಟ್ಯಾಂಡ್ ಅಕ್ಕನಕುಲು ಉಂತಿತ್ತೆರ್ ದಿವ್ಯಕ್ಕ ರೇಷ್ಮಕ್ಕ. ಬೊಕ ಆಂಟಿ ಚಿಕ್ಕ ಇತ್ತೆರ್ ಎನ್ನ ಮಗಲ್ ಅಂಚ ಪಿರವುಡು ಪಿರವುಡ್ದು ಮಾತೆರ್ಲ ಕುಲ್ದೆರ್. ಅವೇ ಪಾತೆರೊಂದಿತ್ತ ಇತ್ತೆ ಅಲ್ಪ ಟ್ರಾಫಿಕ್ ದಕುಲು ತೂಯೆರ್ ದಾದ ಪನ್ಪೆ ದಾನ್ನ ಜಾಸ್ತಿ ಜನ ಆಂಡಲ ನೆರ್ಪೆರ್ ಚೂರೆ ಅಕುಲು ಬಸ್ಸುಡು ಬೈದಿನಿ. ಅಲ್ಪ ಎಂಕ್ಲೆ ಉಲ ಉಲಾಯಿ ಸಾದಿ ಪೋವೊಡು ಅಂಚ ಎಂಕುಲು ಕಾರುಡೆ ಅಕ್ಲೆನ್ ಲೆತೊಂದು ಪೋವೊಂದುಲ್ಲ ಉಲಾಯಿ ಸಾದಿ ಪೋಡತೆ ಅಂಚಾದ್.
ಈ ಮೇಟ ಟ್ರಾಫಿಕ್ ಆಯ್ತು ಅಕ್ಕ.
ಮಸ್ತ್ ದೂರ ಇಂಚೆ ಹಳೆ ಅಂಗಡಿ ಹಳೆ ಅಂಗಡಿ ಅತ್ತ್ ಮುಕ್ಕ ಮುಕ್ಕಗ್ ಬತ್ತುದು ಮೂಲು ಎಂಕುಲು ಟರ್ನ್ ದೆಪ್ಪೊಡು.
ಈ ಮೇಟ ಮಸ್ತ್ ಬೇಗ.
ನಿಜವಾದ್ ಎಂಕ್ಲೆನ ಅಲ್ಪ ಮಿಡ್ಲ್ ಡೆ ಉಂಡು ಅಲ್ಪ ಒಂಜಿ ಸರ್ಕಲ್ ಇತ್ತುಂಡು ಕಟ್ಟಿಂಗ್ ಇತ್ತುಂಡು. ಆಂಡ ಅವು ಅಲ್ಪ ಆಕ್ಸಿಡೆಂಟ್ ಆಯಿನಕ್ಕೆ ಕಟ್ಟಿಂಗ್ ದೆತ್ತೆರ್ಗೆ ದೀದೆರ್ಗೆ ಅಂಚಾದ್ ಈ ಕಾರ್ ಬರೊಡು ಉಂದು ಎಂಕ್ಲ ಕುಟುಂಬದಿಲ್ಲಡೆ ಪೋಪುನಂಚಿನ ಸಾದಿ. ಪಡ್ರೆ ಧೂಮಾವತಿ ಬಂಟ ದೇವಸ್ಥಾನ ದ್ವಾರ ಪಾಡ್ದನ ಐತ ಉಲಾಯಿಡೆ ಬರೊಡು ಎಂಕ್ಲೆಗ್.
ನೆಟ್ಟೆ ಒಂಜಿ ಏರ್ನ.
ಎಂಕುಲು ಬತ್ತ್ ರೀಚ್ ಆಯ.
ಶೋಕು ನೆಟ ಪ್ಲೇಸ್ ಆಮೆಟಿ ಮೇಟ ಕಂಡ ನೆಟ ಕಂಡ ಕಂಡ ಅಲ್ಪನೆ ಬರಿಟ್ ನಾಗಬನಲ ದೈವ ದೇವೆರ್ನಲ ಉಂಡು. ಪೊಸತ್ ಸಾನ ಪೂರ ಆವೊಂದುಂಡು. ತುಲೆ ದಿವ್ಯಕ್ಕ ರೇಷ್ಮಕ್ಕ ಪೂರ ಬತ್ತೆರ್ ಎಂಕ್ಲೊಟ್ಟಿಗೆನೆ. ಅಕುಲು ಕುಡ್ಲದ ಉಳ್ಳಾಲರ್ದ್ ಬತ್ತಿನಿ. ಕವೀಶು ವರ್ಷು ಆಂಟಿಲ ಚಿಕ್ಕಲ ಪಿರಾವುಡುಲ್ಲೆರ್. ಎದುರುಡು ತೋಜುನತೆ ಅವು ದೈವಸ್ಥಾನ ಆಪಿನ ದುಂಬು ಅವು ಇತ್ತುಜಿ ಅಲ್ಪ. ಇತ್ತೆ ಕಟ್ಟೊಂದುಲ್ಲೆರ್ ಅತ್ತ ಮಾಡುದ ತೋಜುನತೆ ಅವು ಕಟ್ಟೊಂದುಲ್ಲೆರ್ ಆತ್ರ. ಅಂಚನೆ ಜೋಕುಲ್ನ ಪುದರ್ಡ್ ತಂಬಿಲ ಕಟ್ಟಾಯ. ಎಂಕುಲು ಬನ್ನಗ ಪೇರ್ ಮೈಪರೆ ಸುರು ಮಂತುದಿತ್ತೆರ್ ಬೇಗನೆ ಆತ್ ಪತ್ತರೆಕಂದ್ ಪಂತೆರ್ ಪೇರ್ ಮೈಪರೆ. ಎಂಕುಲು ಪತ್ತು ಕಾಲಕ್ಕೆ ಮುಟ್ಟುದ. ಎಂಕುಲು ಮುಟ್ಟಿನ ಟೈಮ್ ಸರಿ ಆತುಂಡು. ಇತ್ತೆ ಪೇರ್ ಮೈತೊಂದುಲ್ಲೆರ್. ಪೇರ್ ಮೈತುದೆ ಬೊಕ್ಕ ಬೊಂಡಾಭಿಷೇಕ ಬೊಕ್ಕ ಅಲಂಕಾರ ಬೊಕ್ಕ ದೆಕ್ಕುದು ಪೂರ ಆಯಿ ಬೊಕ್ಕ ಅಲಂಕಾರ ಸುರು ಆಪುಂಡು. ಪ್ರತಿ ಸರ್ತಿಲ ಪನ್ಪೆರ್ ಪತ್ತರೆರ್ದ್ ಪೇರ್ ಕನಲೆ ಪೇರ್ ಕನಲೆ ಅಂದ್. ಆಂಡಲ ಪೂಜೆ ಅಲಂಕಾರ ಆಯಿ ಬೊಕ್ಕಲ ಪೇರ್ ಕನಪೆರ್. ಪದ್ರಾಡ್ ಗಂಟೆ ಆನಗಲ ಪೇರ್ ಬರೊಂದಿಪ್ಪುಂಡು. ಪದ್ರಾಡ್ ಕಾಲ ಆತುಂಡು ಈ ಸರ್ತಿ ಅಪಗಲ ಪೇರ್ ಕಂತುದಿನ ಕಂದೆರ್. ಅಂಚ ಒಂಚೂರು ಆಯಿನಾತ್ ಬೇಗ ಬರಿಯರೆ ನಮ ಟ್ರೈ ಮನ್ಪೊಡು. ಮಸ್ತ್ ರಶ್ ಮುಲ್ಪ ಎಂಕ್ಲೆಗ್. ಎಂಕುಲು ಎದುರುಡು ಚೇರ್ ಇಜ್ಜಂಡ ಅಂಚ ಎದುರುಡು ಬತ್ತ್ ಕುಲ್ದ ಸಾಲುಗ್ ಕುಲ್ಲಿಯ ಬತ್ತುದು.
ಒಂದಿತ್ತೆ ತಂಬಿಲಗ ಲೈನ್ ಉಂತುದಿನಿ ರಶ್ ಮನ್ಪೊಚಿ ಪನೊಂದುಲ್ಲೆರ್ ನೂಕು ನುಗ್ಗಲ್ ಮನ್ಪೊಚಿಂದ್. ಆಂಡ ಜನಕ್ಲೆಗ್ ಅರ್ಥನೆ ಆವೊಂದಿಜ್ಜಿ. ರಾಶಿ ನೂಕು ನುಗ್ಗಲ್ ಮಂತೊಂದುಲ್ಲೆರ್. ಎಂಕುಲು ಒಂಜಿ ಸೈಡ್ ಡ್ ಪೋದು ಕುಲ್ಲಿಯ ಒಂತೆ ರಶ್ ಕಮ್ಮಿ ಆವಡ್ ಪಂದ್. ನಿಜವಾದ್ ಎಂಕುಲು ದುಂಬು ಬೈದಿನಕುಲು ಪತ್ತ್ ಕಾಲೆಗ್ ಪೂರ ಪೋದು ಮುಟ್ಟುದಿನಕುಲು ಲಾಸ್ಟ್ ಆವೊಂದುಲ್ಲ. ಲಾಸ್ಟ್ ಗ್ ಬೊಕ್ಕ ಬೊಕ್ಕ ಬತ್ತಿನಕುಲು ನೂಕು ನೂಕು ದೆತ್ತೊನೊಂದುಲ್ಲೆರ್ ಪ್ರಸಾದ. ಲಾಸ್ಟ್ ಗ್ ಎಂಕುಲ್ಲ ಪ್ರಸಾದ ದೆತ್ತೊಂದು ವನಸುಗ್ ಲೈನ್ ಉಂತ್ಯ. ವನಸ್ ಎನ್ನ ಹಸ್ಬೆಂಡ್ ಫಸ್ಟ್ ಗ್ ವನಸ್ ಮಂತುದಿತ್ತೆರ್ ವರ್ಷಲ ಆರ್ಲ. ಅಲ್ಪ ರಶ್ ಇತ್ತಿನ ಅಂಚ ಅಕ್ಲು ಬತ್ತ್ ಮೂಲು ವನಸ್ ಮಂತೆರ್. ಇತ್ತೆ ಎಂಕುಲು ಫ್ಯಾಮಿಲಿ ದಕುಲು ಎಂಕುಲು ಉನೊಂದುಲ್ಲ. ಎಂಕುಲ್ಲ ವನಸಾದ್ ಪಿದಾಡಿಯ. ಉಂದೊಂಜಿ ಅಲ್ಪ ರೋಡ್ ಬನ್ನಗ ತಿಕ್ಕುಂಡು ಕೋಟ್ಯಾನ್ ಕುಟುಂಬಸ್ಥರ ನಾಗಬನ ಅಂದ್. ಅಲ್ಪ ರಶ್ ಎಂಚಿನ ಗೊತ್ತುಂಡೆ ಮಸ್ತ್ ಜನ.
ಒಬ್ಬ ಮೂಲು ತಂಬಿಲ ರಶ್ ತೂಲೆ.
ತಂಬಿಲದಕ್ಲೆನ ಲೈನೇ ಉದ್ದೊಗಿತ್ತುಂಡು. ಅಕ್ಲೆಗ್ ತಂಬಿಲದ ಪ್ರಸಾದ ತಿಕ್ಕುನಗ ಬಯ್ಯ ಆವು.
ಆ ತಂಬಿಲನೆ ಆತುಜಿ.
ಮಸ್ತ್ ಜನ ಇತ್ತೆರ್. ಒಂತೆ ಫಸ್ಟ್ ತಿಕ್ಕಿನಕುಲು ಅಲ್ಲೇ ವನಸಾದ್ ಪೋವೊಂದುಲ್ಲೆರ್.
ಮೂಲು ತಂಬಿಲ ಅನ್ನ ಬಯ್ಯ ನಾಲ್ ಗಂಟೆ ಅವು.
ಒಂಜಿ ನಾಗದೇವೆರ್ನ ಪೂಜೆ ಪೊರ್ಲುಡಾಂಡ್. ಬರ್ಸಲ ಕಮ್ಮಿ ಇತ್ತುಂಡು, ಬರ್ಸ ಬೈದುಜಿ. ಎಂಕುಲು ಬತ್ತಿನ ರೋಡ್ ಎಡ್ಡೆಜ್ಜಿ ಪಂದ್ ಎಂಕುಲು ಕುಡೊಂಜಿ ಸೈಡ್ ಡ್ ಪೋವೊಂದುಲ್ಲ ಪೆರ್ಮುದೆಗಾದ್. ಬತ್ತಿನ ರೋಡ್ ಅಂಚಿ ಜೋಕಟ್ಟೆ ರೋಡ್ ಬೈದಿನ. ಅವು ರೋಡ್ ದಾಲ ಎಡ್ಡೆಜ್ಜಾಂಡ ಐಕ್ ಮಾತ ಪಂಡೆ ನೆಟೆ ಪೋಲೆ. ಉಂದುಲ ಟರ್ನ್ ಟರ್ನ್ ಅಲೆ. ಉಂದು ಎಂ ಆರ್ ಪಿ ಎಲ್ ದ ಅವ್ಲು ಚಿಮಿನಿಡ್ ತೂ ಪೋಪಿನ ತೂಲೆಗೆ, ತೂ ಪುಗೆ. ಉಂದು ಪೂರ ನಮ್ಮ ನೆಕ್ಕ್ ಪರಿಸರಗ್ ಎಡ್ಡೆ ಅತ್ತ್. ನಮ್ಮ ಓಝೋನ್ ಪದರ ಒಟ್ಟೆ ಆತುಂಡು ಒಟ್ಟೆ ಆತುಂಡು ಪನ್ಪೆರ್. ಉಂದು ನೆತ್ತ ಪುಗೆ ಪೋದೆ ಅವು ಅಂಚ ನಮ್ಮ ಓಝೋನ್ ಪದರ ಅವ್ಲು ಹಾಳಾತಿನಿ. ಅಂಚ ಎಂಕುಲ್ಲ ನನ ಮಾಮಿನಡೆ ಪೋರುಂಡು. ಮಾಮಿ ಅಲ್ಪ ಅರ್ನ ಪೇರ್ ಮೈತದ ಪೂರ ಆದ್ ಅಲ್ಪ ಅಡಿಗೆ ಆದ್ ವನಸಾದ್ ಅಲ್ಪ ಮಾತ ಕ್ಲೀನಿಂಗ್ ಮಾತ ಇಪ್ಪುಂಡು. ಅಂಚ ಬೇಲೆ ಮಂತುದೆ ಯಾನ್ ಅಲ್ಪ ಉಂತುವೆ ಬಲೆ ಪಂತೆರ್. ಅಂಚ ಮುಲ್ತ ಆದಿತ್ತೆ ಎಂಕುಲು ಸೀದಾ ಅಡೆ ಪೋವೊಂದುಲ್ಲ. ಈ ಟರ್ನ್ ಟರ್ನ್ ಡ್ ಬತ್ತುದು ಎಂಕ್ ತರೆ ತಿರ್ಗರೆ ಸುರು ಆಂಡ್. ಐಕ್ ನೆಟೆ ಒಂಜಿ ಅಂಗಡಿ ಇತ್ತುಂಡು, ಚಪ್ಪೆ ಸೋಡ ಕಂತ್ ಕೊರ್ಪೆ ಅಂದ್ ಮೇರ್ ಜತ್ತೆರ್. ಜೋಕುಲ್ಲ ಪೋಯೆರ್ ಅರ್ನೊಟ್ಟಿಗೆ, ಮೂಜಿ ಜೋಕುಲ್ಲ ಪೋಯೆರ್ ದಾಲ ದೆತೊನ್ಗ ಪಂದ್.
ಈ ಪರಿಯನಾ ವೈಟ್.
ಕವೀಶ್, ನಿನ್ನ ಇಂಟ್ರೊಡಕ್ಷನ್ ಕೊರ್ಗೆ ಏರಿ ಎನ್ನ ಪುದರ್ ಕವೀಶ್.
ಚಿನ್ನ ಎಂಚಿತ್ತು ನಿನಿತ್ತ?
ಹಾ, ಎಡ್ಡೆತ್ತನು ದಿನ.
ಪೂಜೆ.
ಪೂಜೆ ಎಲ್ಲ ಎಡ್ಡೆತ್ತನು.
ಏತ್ ಸಮಯ ನಾಗರಂಚಮಿ ಬರಂದತ?
ಯಾನು ಮಸ್ತ್.
ಇತ್ತೆ ಇಡೆ ಬತ್ತ ಹಸ್ಬೆಂಡ್ ನ ಕುಟುಂಬದಿಲ್ಲದಲ್ಪ. ಮಾಮಿ ಅಲ್ಪ ಎಂಚಿನ ನಡ್ತೊಂದಿತ್ತೆರ್ಗೆ, ಮಗಲ್ ಲೆಪ್ಪರೆ ಪೋಯಲ್ ಬರ್ಪೆ ಪಂಡೆರ್ಗೆ, ಕಾತೊಂದುಲ್ಲ.
ಮಂಜಲ್ ದಿರತ ಗಟ್ಟಿ ಮನ್ಪುನು ನಾಗರ ಪಂಚಮಿದ ಸ್ಪೆಷಲ್ ಮಂಜಲ್ ದಿರತ ಗಟ್ಟಿ. ಪೇರ್ ಮಾತ ಮೈತದ್ ಬತ್ತತೆ, ಇತ್ತೆ ಬಯ್ಯಡ ಗಟ್ಟಿ ಮಂತೊಂದುಲ್ಲ.
ಬೆಲ್ಲ ತಾರಾಯಿ ಕೆಲವರಿಗೆ ಗೊತ್ತಿಪ್ಪು, ಕೆಲವರಿಗೆ ಕೆಲವು ಕಡೆಟ್ ಮಲ್ಪುಜೆರ್, ಕೆಲವು ಕಡೆಟ್ ಮಲ್ಪುವೆರ್ ಮಂಜಲ್ದಿರತ್ತ ಗಟ್ಟಿ.
ಉಂದು ಒಂಜಿ ದುಂಬುರ್ದಿಂಚ ಒಂಜಿ ಪದ್ಧತಿ ನಾಗರ ಪಂಚಮಿಗ್ ಮಂಜಲ್ದಿರೆತ ಗಟ್ಟಿ ಮನ್ಪುನ.
ಕತ್ತಲನಗ ಉಮಿಲ್ ಜಾಸ್ತಿ ಕರ್ಮ. ಬರ್ಸ ಇಜ್ಜಿಂಡ ಉಮಿಲ್ ಜಾಸ್ತಿ, ಬರ್ಸ ಇತ್ತಂಡ ಉಮಿಲ್ ಕಮ್ಮಿ ಇಪ್ಪುಂಡು. ಎಂಕೊಂದು ಮಸ್ತ್ ಇಷ್ಟ ಮಂಜಲ್ ದಿರತ್ತ ಗಟ್ಟಿ. ನೆತ್ತ ಎಂಕ್ ಪರಿಮಳ ಬಾರಿ ಇಷ್ಟ. ಮಂಜಲ್ ದಿರತ್ತ ಒಂಜಿ ಪರಿಮಳ ಉಂಡತೆ, ಅವು ಪರಿಮಳ ಬಾರಿ ಸೋಕಾಪುಂಡು. ಅವು ಅಡ್ಡೆಗ್ ಮಿಕ್ಸ್ ಆನಗ ತಿನಿಯರೆ ಬಾರಿ ಖುಷಿ ಆಪುಂಡು. ವರ್ಷಗೊರ ಮನ್ಪುನಂಚಿನ ರೆಸಿಪಿ ಮಾತ ಸೂಪರ್. ದಿನೋಲ ಮನ್ಪುನ ದೋಸೆ ಮಾತ ಇತ್ತೆ ಜಪ್ಪುಜಿ ಜೋಕ್ಲೆಗ್ಲ.
ಓಕೆ ಫ್ರೆಂಡ್ಸ್, ಇನಿತ್ತೆ ಈ ವ್ಲಾಗ್ ಇಷ್ಟ ಆದಿತ್ತಂಡ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮನ್ಪುಲೆ, ಅಂಚನೆ ಕಮೆಂಟ್ ಮನ್ಪುಲೆ, ಅಂಚನೆ ಎಂಕ್ಲೆಗ್ ಸಪೋರ್ಟ್ ಮನ್ಪುಲೆ. ಉಂದೇ ಗಟ್ಟಿ ಬೇಯ್ತದನಗ ಇಂಚ ಆಪುಂಡು. ಇಡೀ ಇಲ್ಲ್ ಪರಿಮಳ ಬರೊಂದಿತ್ತುಂಡು. ಇತ್ತೆ ತಟ್ಟಿಡ್ ದೀದ್ ಎಂಕುಲು ಒಂಜೊಂಜಿ ಅಡ್ಡೆ ತಿನ್ಪುನು.